ಹಾಯ್ ಹೆಲೋ ಎಲ್ರಿಗೂ ಶಿವಗಂಗಾ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡ್ರಿ, 1-3-2024ರಂದು ಕರ್ನಾಟಕ ಲೆಕ್ಕಪತ್ರ ಸೇವೆಗಳಲ್ಲಿ ಈ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ನೋಡ್ರಿ, ನಾನ್ HKನಲ್ಲಿ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಈ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಇದರ ಬಗ್ಗೆ ವಿವರಣೆ ನೋಡೋಣ. ನೋಡ್ರಿ, ಗ್ರೂಪ್ ಎ ಹುದ್ದೆಗಳು ನಾನ್ HKನಲ್ಲಿ ಸಹಾಯಕ ನಿಯಂತ್ರಕರು ಒಟ್ಟು 43 ಹುದ್ದೆಗಳಿವೆ. ಇದಕ್ಕೆ ವೇತನ ಶ್ರೇಣಿ ನೋಡ್ರಿ, 52,650ರಿಂದ 97,100 ರೂಪಾಯಿ ತನಕ ಇದೆ. ಗ್ರೂಪ್ ಬಿ ಹುದ್ದೆಗಳಿಗೆ ನಾನ್ HKಗೆ ನೋಡ್ರಿ, ಲೆಕ್ಕ ಪರಿಶೋಧನಾಧಿಕಾರಿ ಅಂಥೇಳಿ, ಸೊ ಇದಕ್ಕೆ 54 ಹುದ್ದೆಗಳಿವೆ. ಇದಕ್ಕೆ ವೇತನ ಶ್ರೇಣಿ 43,100ರಿಂದ 83,900ವರೆಗೂ ಇದೆ. ಸೊ ಇದಕ್ಕೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಪ್ರಾರಂಭ ದಿನಾಂಕ ಯಾವಾಗಿಂದ ಸ್ಟಾರ್ಟ್ ಇದೆ ಅಂದರೆ 18-3-2024ರಿಂದ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 17-4-2024ರವರೆಗೆ. ಮತ್ತು ಇದಕ್ಕೆ ಪೂರ್ವಭಾವಿ ಪರೀಕ್ಷೆಯನ್ನು ತಾತ್ಕಾಲಿಕವಾಗಿ ಡೇಟನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ, 2-6-2024ರಂದು. ಸೊ ಇದು KAS ಮತ್ತು IASಗೆ ಯಾವ ಥರ ಪ್ರಿಲಿಮ್ಸ್ ಎಕ್ಸಾಮ್ ಡೇಟ್ ಇರುತ್ತೆ ರೀ, ಸೊ ಇದನ್ನು ಸೇಮ್ ಅದೇ ಥರ. ಸೊ ಪ್ರಿಲಿಮ್ಸ್ ಎಕ್ಸಾಮ್ 2-6-2024ರಂದು. ನೀವು ಮತ್ತೆ ಏನಾದರೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕಾಗಿತ್ತಂದರೆ ಸೊ ಈ ಹೆಲ್ಪ್ಲೈನ್ ನಂಬರಿಂದ ನೀವು ಸಹಾಯವನ್ನು ತೊಗೊಳ್ಬೋದು. ಇದ್ರ ಜೊತೆಗೆ ಮತ್ತೆ ನೋಡ್ರಿ, ಇದನ್ನು ಕೂಡ KPSC ಕಡೆಯಿಂದ ಒನ್ ಟೈಮ್ ರಿಜಿಸ್ಟ್ರೇಷನ್ ಕೂಡ ಇರುತ್ತದೆ. ಮತ್ತು ನಿಮಗೆ ಜಾಸ್ತಿ ಏನಾದರೂ ಇನ್ನೂ ಇನ್ಫಾರ್ಮೇಷನ್ ಬೇಕಾಗಿತ್ತಂದರೆ ಈ ಒಂದು kpsconline.karnataka.government.in ಈ ವೆಬ್ಸೈಟ್ಗೆ ಭೇಟಿ ನೀಡಿ. ನೀವು ಇದಕ್ಕೆ ಪೇಮೆಂಟನ್ನು ಕೂಡ ನೀವು net banking, credit card, debit card ಯಾವುದ್ರ ಮೂಲಕ ಕೂಡ ನೀವು ಮಾಡ್ಬೋದು. ಸೊ ಫೋನ್ಪೇ. ಇದಕ್ಕೆ ಶುಲ್ಕ ಎಷ್ಟಿದೆ ಅಂತಂದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ 600 ರೂಪಾಯಿ ಇದೆ. 2A 2B 3A 3B ಅಭ್ಯರ್ಥಿಗಳಿಗೆ 300 ರೂಪಾಯಿ ಇದೆ. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50 ರೂಪಾಯಿ ಇದೆ. ಸೊ SC ST ಮತ್ತು ಪ್ರವರ್ಗ 1 ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ಥರದ ಶುಲ್ಕವನ್ನು ಇಲ್ಲ. 5.1 ನೋಡ್ರಿ, ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸಹಾಯಕ ನಿಯಂತ್ರಕರು ಮತ್ತು ಲೆಕ್ಕ ಪರಿಶೋಧನಾಧಿಕಾರಿ ಹುದ್ದೆಗೆ ನಿಗದಿಪಡಿಸಿರುವ ಶೈಕ್ಷಣಿಕ ವಿದ್ಯಾರ್ಹತೆ ನೋಡ್ರಿ, ಇದು ಭಾಳ important. So must be a holder master degree commerce, ನಿಮ್ಮದು MCom ಆಗಿರಲೇಬೇಕು ಮತ್ತು MCom ಇಲ್ಲಾಂದರೆ ನಿಮ್ಮದು MBAನಲ್ಲಿ ಫಿನಾನ್ಸ್ ಆಗಿರಬೇಕು ಮತ್ತು MBAನಲ್ಲಿ ಫೈನಾನ್ಸಿಯಲ್ ಮ್ಯಾನೇಜ್ಮೆಂಟ್ ಆಗಿರಬೇಕು. ಸೊ ಈ ಥರ ಇದ್ದವ್ರು ಮಾತ್ರ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕಲು ಎಲಿಜಿಬಲ್ ಆಗಿರ್ತೀರಿ. ಇದಕ್ಕೆ ನೋಡ್ರಿ, ಮತ್ತೆ ಯಾರಂತಂದರೆ ಮಾಸ್ಟರ್ ಡಿಗ್ರಿ ಮಾಡಿದವರು ಯೂನಿವರ್ಸಿಟಿಯಿಂದ ನೀವು ಯಾರೀಗ ಚಾರ್ಟೆಡ್ ಅಕೌಂಟ್ ಮಾಡಿರ್ತಾರಲ್ಲ, ಸೊ ಚಾರ್ಟೆಡ್ ಅಕೌಂಟ್ಸ್, ಸೊ ಅವ್ರು ಕೂಡ ಈ ಒಂದು ಹುದ್ದೆಗೆ ಎಲಿಜಿಬಲ್ ಆಗ್ತಾರೆ.
ಸೊ ಇಲ್ಲಿ ನೋಡ್ರಿ, ಮತ್ತೆ ಇನ್ನೊಂದು ಏನು ಹೇಳ್ತಾರೆ ಅಂತಂದರೆ, an associate member of Institute of Cost Accounting of India. ಆದರೆ ಈ ಒಂದು ಚಾರ್ಟೆಡ್ ಅಕೌಂಟ್ನ ಸದಸ್ಯರು ಕೂಡ ಇದಕ್ಕೆ ಅರ್ಹರಾಗಿರ್ತಾರೆ. ಇನ್ನೊಂದು ಏನು ಹೇಳ್ತಾರೆ ಅಂತಂದರೆ, ಇಲ್ಲಿ ನೋಡ್ರಿ, ಅಭ್ಯರ್ಥಿಗಳು ಮೇಲ್ಕಂಡ ಯಾವುದಾದರೂ ಪರೀಕ್ಷೆಗೆ ಹಾಜರಾಗಿದ್ದಲ್ಲಿ ಮತ್ತು ಆ ಪರೀಕ್ಷೆಯಲ್ಲಿ ಉತ್ತೀರ್ಣರಾದಲ್ಲಿ ಆಯೋಗವು ನಡೆಸುವ ಪೂರ್ವಭಾವಿ ಪರೀಕ್ಷೆಗೆ ಶೈಕ್ಷಣಿಕವಾಗಿ ಅರ್ಹರಾಗುವುದಾದಲ್ಲಿ, ಆದರೆ ಆ ಪರೀಕ್ಷೆಯ ಫಲಿತಾಂಶ ಪ್ರಕಟಗೊಳ್ಳದೇ ಇದ್ದಲ್ಲಿ ಅಂತಹ ಅಭ್ಯರ್ಥಿಗಳು ಪೂರ್ವಭಾವಿ ಪರೀಕ್ಷೆಗೆ ಪಡೆಯಲು ಅರ್ಹರಾಗಿರ್ತಾರೆ. ಆದರೆ ನೆಕ್ಸ್ಟ್ ಏನು ಹೇಳ್ತಾರೆ ನೋಡ್ರಿ ಇಲ್ಲಿ. ಸೊ ಮುಖ್ಯ ಪರೀಕ್ಷೆ ಅಂದರೆ ಮೀನ್ಸ್ ಎಕ್ಸಾಮ್ ತೆಗೆದುಕೊಳ್ಬೇಕಾದ್ರೆ ನೀವು ಏನು ಎಕ್ಸಾಮ್ ಬರ್ದಿರ್ತೀರ, ಸೊ ಅದರದ್ದು ರಿಸಲ್ಟ್ ಬಂದ ಮೇಲೇ ನೀವು ಈ ಒಂದು ಮೀನ್ಸ್ ಎಕ್ಸಾಮ್ಗೆ ಎಲಿಜಿಬಲ್ ಆಗ್ತೀರಾ. ಸೊ ಮೀನ್ಸ್ ಎಕ್ಸಾಮ್ ಇನ್ನು ಇಲ್ಲೇನು ಹೇಳ್ತಾರೆ ನೋಡ್ರಿ. ಸೊ ಮೀನ್ಸ್ ಎಕ್ಸಾಮ್ಗೆ ನೀವು ಇನ್ನು ಯಾವ್ದಾದ್ರು ಫೈನಲ್ ಇಯರಲ್ಲಿ ಇದ್ದರೂ ಕೂಡ ನೀವು ಪ್ರಿಲಿಮ್ಸ್ ಎಕ್ಸಾಮ್ಗೆ ಎಲಿಜಿಬಲ್ ಆಗ್ತೀರಾ. ಆದರೆ ಮೀನ್ಸ್ ಎಕ್ಸಾಮ್ಗೆ ನೀವು ಎಲಿಜಿಬಲ್ ಆಗಬೇಕಿತ್ತಂದರೆ ನೀವು ಮಾಡಿರುವಂತಹ ಮುಖ್ಯ ಪರೀಕ್ಷೆ ಅರ್ಜಿಯನ್ನು ಸಲ್ಲಿಸುವುದಲ್ಲಿ ಸೊ ವಿದ್ಯಾರ್ಹತಾ ಪರೀಕ್ಷೆಯ ಪಾಸು ಮಾಡಿರುವ ಬಗ್ಗೆ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡಬೇಕು. ಸೊ ನೀವು ಫೈನಲ್ ಇಯರ್ ಇದ್ದಾಗ ನೀವು ಅಪ್ಲಿಕೇಶನ್ ಹಾಕಿದ್ರಂದರೆ ಸೊ ಈ ಮೀನ್ಸ್ ಎಕ್ಸಾಮ್ ಬರೋಷ್ಟಿಗೆ ನಿಮ್ಮದೆಲ್ಲ ಪ್ರಮಾಣ ಪತ್ರ ಅಂದರೆ ನಿಮ್ಮದೆಲ್ಲ ಮಾರ್ಕ್ಸ್ ಕಾರ್ಡ್ಗಳನ್ನು ಮತ್ತೆ ಇಲ್ಲಿ ಅಪ್ಲೋಡ್ ಮಾಡಬೇಕು. ಸೊ ಅಂತ ಅಪ್ಲೋಡ್ ಮಾಡಿದಾದಲ್ಲಿ ಮಾತ್ರ ನೀವು ಮೀನ್ಸ್ ಎಕ್ಸಾಮ್ಗೆ ಎಲಿಜಿಬಲ್ ಆಗ್ತೀರಾ. ಸೊ ಇಲ್ಲಂತಂದರೆ ನೀವು ಮುಖ್ಯ ಪರೀಕ್ಷೆಗೆ ನಿಮಗೆ ಅಲೋ ಮಾಡೋದಿಲ್ಲ. ವಯೋಮಿತಿ ಏನೇನಿದೆ ಅಂತಂದರೆ, ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 35 ವರ್ಷ, ಪ್ರವರ್ಗ 2A 2B 3A 3B ಅಭ್ಯರ್ಥಿಗಳಿಗೆ 38 ವರ್ಷ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷ. ಇದಕ್ಕೆ ನೋಡ್ರಿ, ಕನಿಷ್ಠ ವಯಸ್ಸು ನಿಮ್ಮದು 21 ವರ್ಷ ಆಗಿರಲೇಬೇಕು. ಸೊ ನೋಡ್ರಿ, ಮತ್ತು ಈ ನೇಮಕಾತಿಯಲ್ಲಿ ಗರಿಷ್ಠ ವಯೋಮಿತಿ ಸಡಿಲಿಕೆಗಳು ನೋಡ್ರಿ. ಸೊ ಮಾಜಿ ಸೈನಿಕರಾದಲ್ಲಿ ಅವರಿಗೆ 3 ವರ್ಷ ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ 10 ವರ್ಷ ಮತ್ತು ವಿಧವೆಯಾದಲ್ಲಿ ಸೊ ಅವ್ರ ಪ್ರಮಾಣ ಪತ್ರ ಇದ್ದಲ್ಲಿ ಅವರಿಗೆ 10 ವರ್ಷ. ಈ ಥರ ಈ ವಯೋಮಿತಿಯನ್ನು ಕೂಡ ಅವರಿಗೆ ಸಡಿಲಿಕೆ ಆಗುತ್ತದೆ. ಸಹಾಯಕ ನಿಯಂತ್ರಕರು ಎಷ್ಟು ಪೋಸ್ಟ್ ಇವೆ? ಒಟ್ಟು 43 ಪೋಸ್ಟ್ ಇವೆ. ಸೊ ನೋಡ್ಕೊಳ್ಳಿ ಎಷ್ಟೆಷ್ಟಿವೆ ಅಂತ ಕ್ಲಿಯರಾಗಿ. ಲೆಕ್ಕ ಪರಿಶೋಧನಾಧಿಕಾರಿ ಸೊ ಇವು 54 ಒಟ್ಟು ಪೋಸ್ಟ್ಗಳಿವೆ. ಸೊ ಪೂರ್ವಭಾವಿ ಪರೀಕ್ಷೆ ನೋಡ್ರಿ. ಸೊ ಇವು MCQ ಆಧಾರದ ಮೇಲೆ ಇರುತ್ತದೆ. ಸೊ ಆಮೇಲೆ ಲಿಖಿತ ಪರೀಕ್ಷೆ, ಸೊ ಮೀನ್ಸ್ ಎಕ್ಸಾಮ್ ಇರುತ್ತೆ ನೋಡ್ರಿ. ಸೊ ಇದರಲ್ಲಿ ಎರಡು ಥರ ಪೇಪರ್ಸ್ಗಳನ್ನು ಇರ್ತವೆ ನಿಮಗೆ. ಸೊ ಫಸ್ಟಿಗೆ ಒಂದು GK ಇರುತ್ತೆ, ಸಾಮಾನ್ಯ ಅಧ್ಯಯನ ಮತ್ತು ವಾಣಿಜ್ಯಶಾಸ್ತ್ರ ನಿರ್ವಹಣೆ ಕೂಡ ಇರುತ್ತೆ. ಸೊ ಇದು 150 ಮಾರ್ಕ್ಸಿಂದ ಇರುತ್ತೆ, 2 ಗಂಟೆ ಇರುತ್ತೆ. ಸೊ ಇದು 300 ಮಾರ್ಕ್ಸಿಂದ ಇರುತ್ತೆ, ಸೊ 2 ಗಂಟೆ ಇರುತ್ತೆ. ಒಟ್ಟಲ್ಲಿ 450 ಮಾರ್ಕ್ಸಿಂದ ಇರುತ್ತೆ. ಸೊ ಇದಾದಮೇಲೆ ಇದಕ್ಕೆ ನೋಡ್ರಿ, ಕನ್ನಡ ಮತ್ತು ಇಂಗ್ಲೀಷ್ ಎರಡು ಭಾಷೆಗಳಲ್ಲಿ ಈ ಪ್ರಶ್ನೆ ಪತ್ರಿಕೆ ಇರುತ್ತದೆ. ಸೊ ಯಾವ ಥರ ಇರುತ್ತೆ ಅಂದರೆ ಪ್ರಶ್ನೆ ಪತ್ರಿಕೆ ಸೊ ಡಿಗ್ರಿ ಲೆವೆಲ್ ಇರುತ್ತದೆ. ಸೊ ಇದ್ರ ನೋಡ್ರಿ, 2 ಗಂಟೆಗಳ ಕಾಲಾವಕಾಶ ಇರುತ್ತದೆ. ಸೊ ಇದು ಯಾವ ಥರ ತೆಗಿತಾರೆ ಅಂತಂದರೆ, ಸೊ ಈ ಪ್ರಿಲಿಮ್ಸ್ ಎಕ್ಸಾಮ್ನಲ್ಲಿ ಯಾರು ಹೈಯೆಸ್ಟ್ ಸ್ಕೋರ್ ಮಾಡ್ತೀರಾ, ಸೊ 1:20 ಅನುಪಾತದಲ್ಲಿ ಅಭ್ಯರ್ಥಿಗಳನ್ನು ಪೂರ್ವಭಾವಿ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಮುಖ್ಯ ಪರೀಕ್ಷೆಗೆ ಪ್ರವೇಶ ಮಾಡಲಾಗುತ್ತದೆ. ಸೊ 1:20 ಆಧಾರದ ಮೇಲೆ ನಿಮಗೆ ಮೇನ್ಸ್ ಎಕ್ಸಾಮ್ಗೆ ಅರ್ಹರಾಗ್ತೀರಾ. ಸೊ ಮೇನ್ಸ್ ಎಕ್ಸಾಮ್ ನೋಡ್ರಿ, ಲಿಖಿತ ಪರೀಕ್ಷೆ ಯಾವ ಥರ, ಎಷ್ಟು ಎಕ್ಸಾಮ್ ಇರುತ್ತೆ, ಎಷ್ಟು ಪೇಪರ್ಸ್ ಇರುತ್ತೆ, ಯಾವ ಥರ ಇರುತ್ತೆ ನೋಡ್ರಿ. ಇದೊಂದು ಕನ್ನಡ ಮತ್ತು ಇಂಗ್ಲೀಷ್ ನೋಡ್ರಿ. ಸೊ 150 ಮಾರ್ಕ್ಸಿಂದ ಇರುತ್ತೆ, ಎರಡು 150 ಮಾರ್ಕ್ಸಿಂದ ಇರುತ್ತೆ. ಸೊ 3 ಗಂಟೆಗಳ ಕಾಲ ಟೈಮ್ ಇರುತ್ತೆ. ಇವೆರಡು ಎಕ್ಸಾಮ್ಗಳು ನೀವು ಪಾಸ್ ಆಗಲೇಬೇಕ್ರಿ. ಸೊ ಇವೆರಡು ಎಕ್ಸಾಮ್ನಲ್ಲಿ ನೀವು ಎಲಿಜಿಬಲ್ ಆದಲ್ಲಿ ಮಾತ್ರ ಈ ಕೆಳಗಿನ 6 ಪ್ರಶ್ನೆಗೆ ನೀವು ಕೆಳಗಿನ 6 ಪ್ರಶ್ನೆ ಪತ್ರಿಕೆಗಳಿಗೆ ನೀವು ಎಕ್ಸಾಮನ್ನು ಬರೆಯಲು ಎಲಿಜಿಬಲ್ ಆಗ್ತೀರಾ. ಸೊ ಇಲ್ಲಂತಂದರೆ ಆಗಲ್ಲ. ಸೊ ಹಾಗಾಗಿ ನೋಡ್ರಿ, ಇದು ಜನರಲ್ ಸ್ಟಡೀಸ್, ಸಾಮಾನ್ಯ ಅಧ್ಯಯನ ಮತ್ತು ಸಾಮಾನ್ಯ ಅಧ್ಯಯನ ಇವು 300 ಮಾರ್ಕ್ಸಿಂದ ಇರುತ್ತೆ, 3 ಗಂಟೆಗಳ ಕಾಲ ಇರುತ್ತದೆ. ಸೊ ಇದಾದಮೇಲೆ ಫೈನಾನ್ಸಿಯಲ್ ಅಕೌಂಟಿಂಗ್ ಮತ್ತು ಮ್ಯಾನೇಜ್ಮೆಂಟ್ ಆ್ಯಂಡ್ ಅನಾಲಿಸಿಸ್, ಸೊ ಇದು ಕೂಡ 300 ಮಾರ್ಕ್ಸಿಂದ ಇರುತ್ತೆ, 3 ಗಂಟೆಗಳ ಕಾಲ ಇರುತ್ತೆ. So principle of management, organisation behaviour and training and development, ಇದು ನೋಡ್ರಿ, ಇದನ್ನು 300 ಮಾರ್ಕ್ಸಿಂದ ಇರುತ್ತೆ, 3 ಗಂಟೆಗಳ ಕಾಲ ಅವಕಾಶ ಇರುತ್ತೆ. So corporation finance, business economics and technician, ಇದು ಕೂಡ 300 ಮಾರ್ಕ್ಸಿಂದ ಇರುತ್ತೆ, 3 ಗಂಟೆಗಳ ಕಾಲ ಅವಕಾಶ ಇರುತ್ತೆ. Principle and practice of auditing, computer concept and e commerce, so ಇದು ಕೂಡ 300 ಮಾರ್ಕ್ಸಿಂದ ಇರುತ್ತೆ, 3 ಗಂಟೆಗಳ ಕಾಲ ಅವಕಾಶ ಇರುತ್ತೆ. ಸೊ ಒಟ್ಟಲ್ಲಿ ನಿಮಗೆ 2100 ಮಾರ್ಕ್ಸ್ಗಳು ಇರ್ತವೆ. ಸೊ ನೀವು ಅದೇ ಇನ್ನು ಮತ್ತು ಹೆಚ್ಚಿನ ಒಂದು ಪೂರ್ವಭಾವಿ ಮತ್ತು ಮುಖ್ಯ ಪರೀಕ್ಷೆಯ ವಿವರವಾದ ಪಠ್ಯಕ್ರಮವನ್ನು ಆಯೋಗದ ವೆಬ್ಸೈಟ್ ಸೊ ಈ kpsc.kr.nic.inನಲ್ಲಿ ಸಿಲೆಬಸ್ನಲ್ಲಿ ಲಭ್ಯವಿರುತ್ತದೆ. ಕಡ್ಡಾಯ ಕನ್ನಡ ಮತ್ತು ಇಂಗ್ಲಿಷ್ ಪತ್ರಿಕೆಯಲ್ಲಿ ನೀವು ಕನಿಷ್ಠ 30 ಮತ್ತು ಸರಾಸರಿ 35 ಅಂಕಗಳನ್ನು ನಿಗದಿಯಾಗಬೇಕು ನೋಡಿ ಸರ್. ಸೊ 30 ಮತ್ತು 35 ಇಷ್ಟು ಅಂಕಗಳನ್ನು ತಗೊಳ್ಳೇಬೇಕು. ಸೊ ಇದಾದಮೇಲೆ ನೋಡ್ರಿ, ಈ ಅಧಿಸೂಚನೆ ಪ್ರಕಾರ ನೋಡ್ರಿ, ನಿಮಗೆ ಯಾವುದೇ ಥರದ ವೈಯಕ್ತಿಕ ಪರೀಕ್ಷೆ, ಇಂಟರ್ವ್ಯೂ, ಯಾವುದೇ ಥರದ ಇಂಟರ್ವ್ಯೂನು ಸೊ ಇರುವುದಿಲ್ಲ. ಇದಾದ್ಮೇಲೆ ನೋಡ್ರಿ, ಇಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಕೊಟ್ಟಿದ್ದಾರೆ. ಸೊ ಇದ್ರ ಪ್ರಕಾರ ನೀವು ಈ ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಕೂಡ ಸಲ್ಲಿಸಬೇಕಾಗುತ್ತೆ. ಸೊ ಇದ್ರಲ್ಲಿ ಏನಿದೆ ಎಲ್ಲ ಕ್ಲಿಯರಾಗಿ ನೋಡ್ಕೊಳ್ರಿ. ನೋಡ್ರಿ, ನಿಮ್ಗೆ ಹೆಚ್ಚಿನ ಏನಾದರೂ ಮಾಹಿತಿ ಬೇಕಾಗಿತ್ತಂದರೆ ಸೊ ಕೇಂದ್ರ ಕಚೇರಿ ಮಾಹಿತಿ ಕೇಂದ್ರ ಕೊಟ್ಟಿದ್ದಾರೆ ಮತ್ತು ಪರೀಕ್ಷಾ ಶಾಖೆ ನಂಬರ್ಗೂ ಕೊಟ್ಟಿದ್ದಾರೆ. ಸೊ ಈ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನೀವು ಇನ್ಫಾರ್ಮೇಷನ್ ಕೂಡ ತೊಗೋಬೋದು. ಇದೇ ಥರ ನೋಡ್ರಿ, ಇದು ನಾನ್ HKದಾಯಿತು. HKಗೆ ಇದನ್ನು ಕೂಡ 1/3/2024ರಂದು HKಗೆ ಕೂಡ ಅಧಿಸೂಚನೆಯನ್ನು ಹೊರಡಿಸಿರ್ತಾರೆ. ನೋಡ್ರಿ, ಇದು ನಾನ್ HKದಾಯಿತು. ಸೊ HKನಲ್ಲಿ ಇದಕ್ಕೂ ಕೂಡ ಗ್ರೂಪ್ ಎ ವೃಂದದ ಹುದ್ದೆಗಳಿಗೆ ಅಭ್ಯರ್ಥಿಗಳಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಇದಕ್ಕೆ ನೋಡ್ರಿ, ಗ್ರೂಪ್ ಎ ಹುದ್ದೆಗಳು ಅಷ್ಟೇ ಇದಕ್ಕೆ ವೇಕೆನ್ಸಿಗಳಿವೆ. ಸೊ ಹುದ್ದೆಗಳು ಸಹಾಯಕ ನಿಯಂತ್ರಕರು. ಸೊ ಇದಕ್ಕೆ ವೇತನ ಶ್ರೇಣಿ 52,650ರಿಂದ 97,100 ರೂಪಾಯಿ ಇದೆ ರೀ. ಸೊ ಎಷ್ಟು ಹುದ್ದೆಗಳಿವೆ? 15 ಹುದ್ದೆಗಳಿವೆ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ನೋಡ್ರಿ, 15/3/2024ರಂದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 17/4/2024 ರೀ. ಆದರೆ ಪ್ರಿಲಿಮ್ಸ್ ಎಕ್ಸಾಮ್, ಪೂರ್ವಭಾವಿ ಪರೀಕ್ಷೆ ದಿನಾಂಕ ನೋಡ್ರಿ, 16/6/2024ರಂದು ಇದಕ್ಕೆ ಪ್ರಿಲಿಮ್ಸ್ ಎಕ್ಸಾಮ್ ಕೂಡ ನಡೆಸ್ತಾರೆ. ನೀವು ಅಪ್ಲಿಕೇಶನ್ ಹಾಕುವಾಗ ಏನಾದರೂ ಜಾಸ್ತಿ ತೊಂದರೆಗಳಾದಲ್ಲಿ ಸೊ ಈ ಒಂದು ಹೆಲ್ಪ್ಲೈನ್ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಸೊ ನಾನ್ HKಗೆ ಏನು ಸಿಲೆಬಸ್ ಇದೆ, ಸೊ ಇದಕ್ಕೂ ಕೂಡ ಸೇಮ್ ಅದೇ ಸಿಲೆಬಸ್ ಆಗಿರ್ತದೆ ರೀ. ಸೊ ಒನ್ ಟೈಮ್ ರಿಜಿಸ್ಟ್ರೇಷನ್ ಆಗಿರುತ್ತೆ. ಸೊ ನೀವು payment net banking, debit card, credit card, UPI, PhonePe ಮೂಲಕ ನೀವು ಪೇಮೆಂಟನ್ನು ಮಾಡ್ಬೋದು. ಮತ್ತು ಇದಕ್ಕೆ ನೋಡ್ರಿ, ಸಾಮಾನ್ಯ ಅಭ್ಯರ್ಥಿಗಳಿಗೆ 600 ರೂಪಾಯಿ, ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 300 ರೂಪಾಯಿ ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50 ರೂಪಾಯಿ, SC, ST ಮತ್ತು ಪ್ರವರ್ಗ ಒಂದು ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ಶುಲ್ಕ ಇರುವುದಿಲ್ಲ. ಸೊ ನಾನ್ HKಗೆ ಏನು ಸೂಚನೆಗಳಿವೆ, ಸೊ HKಗೂ ಕೂಡ ಸೇಮ್ ಸೂಚನೆಗಳು ಇರ್ತದೆ ರೀ. ಮತ್ತು ನಾನ್ HKನಲ್ಲಿ ಏನು ಶೈಕ್ಷಣಿಕ ವಿದ್ಯಾರ್ಹತೆ ಇದೆ, ಸೊ ಇದಕ್ಕೂ ಕೂಡ ಸೇಮ್ ಆಗಿರ್ತದೆ ನೋಡ್ರಿ. ಮಾಸ್ಟರ್ ಡಿಗ್ರಿ, ಸೊ MCom ಮತ್ತು MBA ಫಿನಾನ್ಸ್ನಲ್ಲಿ ಆಗಿರಬೇಕು. ಸೊ MBA financial ಮ್ಯಾನೇಜ್ಮೆಂಟ್ನಲ್ಲಿ ಆಗಿರಬೇಕು. ಮತ್ತು ಮಾಸ್ಟರ್ ಡಿಗ್ರಿ ನಿಮ್ಮದು ಕಾಮರ್ಸ್ ಫೈನಾನ್ಸ್ ಆಗಿರಬೇಕು. ಸೊ ನೋಡ್ರಿ, ಕನಿಷ್ಠ 21 ವರ್ಷ ಆಗಿರಬೇಕು. ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 35 ವರ್ಷ, ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 38 ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷ ಆಗಿರ್ಬೇಕು ರೀ. ಸೊ ಈ ಸೂಚನೆಗಳ ಪ್ರಕಾರ ಸೊ ಅಂಗವಿಕಲ ಅಭ್ಯರ್ಥಿಗಳಿಗೆ 10 ವರ್ಷ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 3 ವರ್ಷ. ಸೊ ಈ ಒಂದು ವಯೋಮಿತಿ ಸಡಿಲಿಕೆ ಸೊ ಇಲ್ಲಿ ಕನ್ಸಿಡರ್ ಆಗುತ್ತೆ ರೀ. ಸೊ ಈ ವಯೋಮಿತಿ ಆದಮೇಲೆ ಕೂಡ ಇವರಿಗೆಲ್ಲ ಈ ಒಂದು ವಯೋಮಿತಿ ಸಡಿಲಿಕೆಯನ್ನು ಕನ್ಸಿಡರ್ ಆಗುತ್ತೆ. ಸೊ ಅದಾದಮೇಲೆ ಇಲ್ಲಿ ಸಿಲೆಬಸ್ ಕೂಡ ಸೇಮ್ ಆಗಿರುತ್ತೆ ರೀ. ಸೊ ನಾನ್ HKಗೆ ಏನಿದೆ ಸೇಮ್ ಇದು HKಗೂ ಕೂಡ ಈ ಒಂದು ಗ್ರೂಪ್ ಎ ಹುದ್ದೆಗೆ ಇರ್ತದೆ ರೀ. ಸೊ ಯಾರೆಲ್ಲ ಈ ಹುದ್ದೆಗೆ ಎಲಿಜಿಬಲ್ ಆಗ್ತೀರಾ, ಸೊ ಆದಷ್ಟು ಬೇಗ ಈ ಏನು ಅಪ್ಲಿಕೇಶನ್ ಹಾಕಿ ಮತ್ತು ನಿಮ್ಮ ತಯಾರಿಯನ್ನು ಮಾಡ್ಕೊಳ್ಳಿ. ಸೊ ಎಲ್ರಿಗೂ ಆಲ್ the best. So ಇನ್ನು ಯಾರೆಲ್ಲ ಈ ನನ್ನ ಶಿವಗಂಗಾ ಎಜುಕೇಷನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಸೊ ಇದೇ ಥರದ ಮುಂದೆ ಬರುವಂಥ ಎಲ್ಲ ನೋಟಿಫಿಕೇಷನ್ಗಳು ಕೂಡ ನಿಮಗೆ ದೊರಕುತ್ತದೆ. ಧನ್ಯವಾದಗಳು. Thank you.